ಜಿಲ್ಲಾ ಉಪಾಧ್ಯಕ್ಷ ಸ್ಥಾನದಲ್ಲಿರುವಂತಹ ವ್ಯಕ್ತಿಯೊಬ್ಬ ಇಂತಹ ಒಂದು ಕಾಲೇಜು ವಿದ್ಯಾರ್ಥಿನಿಯನ್ನ ನೀನು ನಾನು ಹೇಳಿದಲ್ಲಿಗೆ ಬಾ, ಎಲ್ಲಿ ಕಾರ ಹತ್ತಬೇಕು ಅಂತ ನಾನು ಹೇಳ್ತೇನೆ ನಿನ್ಗೆ, ನೀನಲ್ಲಿಗೆ ಬಾ ಎನ್ನುವಂತಹ ಒತ್ತಾಯ ಮಾಡಿ ಪೀಡಿಸಿರುವಂತಹ ಒಂದು ಕೃತ್ಯ ಈ ಬಿಜೆಪಿಗರಿಗೆ ಇದಕ್ಕೆ ಇವರು ಉತ್ತರವನ್ನು ಕೊಡಬೇಕು. ಗುರುತಿಸಿಕೊಂಡಂತಹ ಒಬ್ಬ ಆರೋಪಿ ಸುನೀಲ್ ಕುಮಾರ್ ಅವರದೇ ಬೆಂಬಲಿಗ ಅಂತ ಗೊತ್ತಾದ ಕೂಡಲೇ ಆನಂತರ ಆ ಘಟನೆಯ ಬಗ್ಗೆ ಮರು ಮಾತನಾಡಲೇ ಇಲ್ಲ ಸುನೀಲ್ ಕುಮಾರ್ ಅವರು. ರಾಜ್ಯ ಸರ್ಕಾರದ ಎಲ್ಲಾ ನಡೆಗಳ ವಿರುದ್ಧ ಪ್ರತಿಕ್ರಿಯೆ ನೀಡುವ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ಅವರು ತನ್ನದೇ ಒಂದು ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಯಿಂದ ಕೀಳುಮಟ್ಟದ ಒಂದು ಘಟನೆ ನಡೆದಾಗ ಮಾಧ್ಯಮದ ಮುಂದೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೇ ಇರುವುದು ಹಲವಾರು ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಕಳೆದ ಮೂರು ನಾಲ್ಕು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಉಡುಪಿ ಜಿಲ್ಲೆಯ bjp ಜಿಲ್ಲಾ bjp ಯುವ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನದಲ್ಲಿ ಇರುವಂತಹ ವೃತ್ತಿಯಲ್ಲಿ ಶಿಕ್ಷಕನಾಗಿರುವಂತಹ ವ್ಯಕ್ತಿಯೊಬ್ಬ ವಿದ್ಯಾರ್ಥಿನಿಯ ಜೊತೆ ಅಸಭ್ಯವಾಗಿ ಮಾತನಾಡಿದ ಆಡಿಯೋ ವೈರಲ್ ಆಗ್ತಾ ಇದ್ದು, ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಪ್ರಮಾಣದಲ್ಲಿ ಒಂದು ಆಕ್ರೋಶ ವ್ಯಕ್ತವಾಗಿದೆ. ಅಷ್ಟು ಮಾತ್ರವಲ್ಲದೆ ವಿದ್ಯಾರ್ಥಿನಿಯರ ಹೆತ್ತವರಲ್ಲಿಯೂ ಕೂಡ ಒಂದು ಆತಂಕ ಮನೆ ಮಾಡಿದೆ. ಈ ಬಗ್ಗೆ ನಮ್ಮ ಕಾರ್ಕಳ ಬ್ಲಾಕ್ congress ಇನ ಮಹಿಳಾ ಘಟಕ ಮತ್ತು ಎನ್ ಎಸ್ ಯು I ವಿದ್ಯಾರ್ಥಿ ಘಟಕ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿಯಾಗಿ ದೂರನ್ನ ನೀಡುವಂತಹ ಒಂದು ಪ್ರಕ್ರಿಯೆಯನ್ನು ಕೂಡ ನಡೆ ಮಾಡಿದ್ದಾರೆ. ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ಸುದ್ದಿ ಆದರೂ ನಮ್ಮ ಎಲ್ಲಾ ಮಾಧ್ಯಮಗಳಲ್ಲಿ, ಮುದ್ರಣ ಮಾಧ್ಯಮಗಳಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಈ ಬಗ್ಗೆ ಸುದ್ದಿ ಆದರೂ ಕಾರ್ಕಳದ ಶಾಸಕರು ಮಾತ್ರ ಯಾವುದೇ ಒಂದು ಪ್ರತಿಕ್ರಿಯೆ ಪ್ರತಿಕ್ರಿಯೆಯನ್ನ ನೀಡದೇ ಇರುವುದು ಒಂದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಪ್ರತಿಯೊಂದು ವಿಚಾರದಲ್ಲಿಯೂ ಮಾಧ್ಯಮಗಳ ಮುಂದೆ ತಕ್ಷಣ ಮಾಧ್ಯಮದ ಮುಂದೆ ಬಂದು ಪ್ರತಿಕ್ರಿಯೆ ನೀಡ್ತಾರೆ. ರಾಜ್ಯ ಸರ್ಕಾರದ ಎಲ್ಲಾ ನಡೆಗಳ ವಿರುದ್ಧ ಪ್ರತಿಕ್ರಿಯೆ ನೀಡುವ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ಅವರು ತನ್ನದೇ ಒಂದು ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಯಿಂದ ಇಂತಹ ಒಂದು ಕೀಳುಮಟ್ಟದ ಒಂದು ವರ್ತನೆ, ಕೀಳುಮಟ್ಟದ ಒಂದು ಘಟನೆ ನಡೆದಾಗ ಮಾಧ್ಯಮದ ಮುಂದೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೇ ಇರುವುದು ಹಲವಾರು ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ, ಹಲವಾರು ಸಂಶಯಗಳಿಗೆ ಕೂಡ ಕಾರಣವಾಗ್ತಾ ಇದೆ. ಕಳೆದ ಎಂಟು ತಿಂಗಳ ಹಿಂದೆ ಇದೇ ರೀತಿ ಕಾರ್ಕಳದಲ್ಲಿ ಯುವತಿಯೊಬ್ಬಳ ಮೇಲೆ ಒಂದು ದುರ್ವರ್ತನೆ ತೋರಿದಂತಹ ಬಲಾತ್ಕಾರದಂತಹ ಒಂದು ಘಟನೆ ನಡೆದಿತ್ತು. ಪೊಲೀಸರು ಒಂದು ಮೂರು ಜನ ಆರೋಪಿಗಳನ್ನ ಬಂಧಿಸಿದ್ರು. ಆ ಘಟನೆ ಆದ ಕೂಡಲೇ ಕಾರ್ಕಳ bjp ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ಭಾರಿ ದೊಡ್ಡ ಒಂದು ಪ್ರತಿಭಟನೆಯನ್ನು ಮಾಡಿತ್ತು. ಆ ಪ್ರತಿಭಟನಾ ಸಭೆಯಲ್ಲಿ ಸುನೀಲ್ ಕುಮಾರ್ ಅವರು ಭಾರಿ ದೊಡ್ಡ ಉಗ್ರ ಭಾಷಣವನ್ನು ಕೂಡ ಮಾಡಿದ್ರು. ಆದ್ರೆ ಪ್ರತಿಭಟನೆ ಮುಗಿಸಿ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಆ ಘಟನೆಯಲ್ಲಿ ಒಬ್ಬ ಗುರುತಿಸಿಕೊಂಡಂತಹ ಒಬ್ಬ ಆರೋಪಿ ಇವರದೇ, ಸುನೀಲ್ ಕುಮಾರ್ ಅವರದೇ ಬೆಂಬಲಿಗ ಅಂತ ಗೊತ್ತಾದ ಕೂಡಲೇ ಆನಂತರ ಆ ಘಟನೆಯ ಬಗ್ಗೆ ಮರು ಮಾತನಾಡಲೇ ಇಲ್ಲ ಸುನೀಲ್ ಕುಮಾರ್ ಅವರು. ಅದೇ ರೀತಿ ಈಗ ಕೂಡ ಇವು ಏನು ವಿದ್ಯಾರ್ಥಿನಿಯ ಜೊತೆ ಅಸಭ್ಯವಾಗಿ ಮಾತನಾಡಿದಂತಹ ಒಂದು ಘಟನೆಯಲ್ಲಿ ಇವರದ್ದೇ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನದಲ್ಲಿರುವಂತಹ ವ್ಯಕ್ತಿಯ ಮೇಲೆ ಆರೋಪ ಬಂದಾಗ ಸುನೀಲ್ ಕುಮಾರ್ ಅವರು ಬಾಯಿ ತೆರೆದೇ ಇಲ್ಲ, ಅದರ ಬಗ್ಗೆ ಒಂದು ಮಾತನಾಡಲೇ ಇಲ್ಲ, ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ಲಿಲ್ಲ.
ನಮ್ಗೊಂದು ಸಂಶಯ ಏನಂದ್ರೆ, ಇಂತಹ ಘಟನೆಗಳಾದಾಗ ಇವರದೇ ಈ ಘಟನೆಯಲ್ಲಿ ಇವರದೇ ಬೆಂಬಲಿಗರೆಲ್ಲ ಗುರುತಿಸಿಕೊಂಡಾಗ ಸುನೀಲ್ ಕುಮಾರ್ ಅವರು ಯಾಕೆ ಮಾತನಾಡುವುದಿಲ್ಲ? ಬೇರೆಲ್ಲ ಘಟನೆಗಳ ಬಗ್ಗೆ ಪ್ರತಿಕ್ರಿಯೆ ನೀಡುವಂತಹ ಸುನೀಲ್ ಕುಮಾರ್ ಅವರು ಈ ಬಗ್ಗೆ ಯಾಕೆ ಇನ್ನೂ ಕೂಡ ಮಾತನಾಡಲಿಲ್ಲ? ಇಂತಹ ಒಂದು ದುರ್ನಡತೆ ಮಾಡಿರುವಂತಹ ವ್ಯಕ್ತಿಯನ್ನ ಇನ್ನೂ ಕೂಡ ಪಕ್ಷದಲ್ಲಿ ಉಚ್ಚಾಟನೆ ಮಾಡದೆ ಮುಂದುವರಿಸಿರುವಂತಹದ್ದು ಅತ್ಯಂತ ನಾಚಿಕೆಗೇಡು. ಬಿಜೆಪಿಗೆ ಇದು ಖಂಡಿತ ಇಂತಹ ವರ್ತನೆ ಬಿಜೆಪಿಗೆ ಶೋಭೆ ತರುವಂತಹದ್ದಲ್ಲ. ಯಾಕಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯ ಒಂದು ಪ್ರಚಾರ ಸಭೆಗಳಲ್ಲಿ bjp ನಾಯಕರು ಒಂದು ಮಾತನ್ನ ಹೇಳಿದ್ರು, ಮೇಲು ಹೋದ ದನ ಸುರಕ್ಷಿತವಾಗಿ ಹಟ್ಟಿಗೆ ಬರ್ಬೇಕಾದ್ರೆ, ಕಾಲೇಜಿಗೆ ಹೋದ ವಿದ್ಯಾರ್ಥಿನಿ ಸುರಕ್ಷಿತವಾಗಿ ಮನೆಗೆ ಬರ್ಬೇಕಾದ್ರೆ ಬಿಜೆಪಿಗೆ ಮತ ನೀಡಿ ಅಂತ. ಆ ಮಾತನ್ನು ಇವತ್ತು bjp ಅವರು ಉಳಿಸ್ಕೊಳ್ಬೇಕು. ಅವತ್ತೇನ್ ಮಾತನ್ನು ಹೇಳಿದ್ರು, ಇವತ್ತು ಅವರಿಂದನೇ ಅವರದೇ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನದಲ್ಲಿರುವಂತಹ ವ್ಯಕ್ತಿಯೊಬ್ಬ ಇಂತಹ ಒಂದು ಕಾಲೇಜು ವಿದ್ಯಾರ್ಥಿನಿಯನ್ನ ನೀನು ನಾನು ಹೇಳಿದಲ್ಲಿಗೆ ಬಾ, ಎಲ್ಲಿ ಕಾರ ಹತ್ತಬೇಕು ಅಂತ ನಾನು ಹೇಳ್ತೇನೆ ನಿನ್ಗೆ, ನೀನಲ್ಲಿಗೆ ಬಾ ಎನ್ನುವಂತಹ ಒತ್ತಾಯ ಮಾಡಿ ಪೀಡಿಸಿರುವಂತಹ ಒಂದು ಕೃತ್ಯ ಈ ಬಿಜೆಪಿಗರಿಗೆ ಇದಕ್ಕೆ ಇವರು ಉತ್ತರವನ್ನು ಕೊಡಬೇಕು. ಇವರು ಚುನಾವಣೆಯ ಸಂದರ್ಭದಲ್ಲಿ ಹೇಳಿರುವಂತಹ ಮಾತನ್ನು ಮತ್ತೊಮ್ಮೆ ನಾನು ನೆನಪಿಸ್ತೇನೆ. ಕಾಲೇಜಿಗೆ ಹೋದ ವಿದ್ಯಾರ್ಥಿನಿ ಸುರಕ್ಷಿತವಾಗಿ ಮನೆಗೆ ಬರಬೇಕಾದ್ರೆ ಬಿಜೆಪಿಗೆ ಮತ ನೀಡಿ ಎನ್ನುವ ವ್ಯಕ್ತಿಗಳು ಎನ್ನುವ bjp ಪಕ್ಷದವರು ಈ ಘಟನೆಗೆ, ಈ ಉಡುಪಿ ಜಿಲ್ಲಾ ಉಪಾಧ್ಯಕ್ಷ ಮಾಡಿರುವಂತಹ ಈ ಘಟನೆಗೆ ಉತ್ತರವನ್ನ ನೀಡಬೇಕು. ಅಷ್ಟು ಮಾತ್ರವಲ್ಲದೆ ಇಲ್ಲಿಯ ಕಾರ್ಕಳದ ಶಾಸಕರು ಕೂಡ ಇದರ ಬಗ್ಗೆ ಒಂದು ಮಾಧ್ಯಮದ ಮುಂದೆ ಬಂದು ಪ್ರತಿಕ್ರಿಯೆಯನ್ನು ನೀಡಬೇಕು. ನಾನು ಬ್ಲಾಕ್ congress ನ ಪರವಾಗಿ ಒಂದು ವಿನಂತಿಯನ್ನ ಮಾಡ್ತೇನೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿನಂತಿಯನ್ನ ಮಾಡ್ತೇನೆ. ಈ ಆರೋಪ ಬಂದ ವ್ಯಕ್ತಿಯ ವಿರುದ್ಧ ತಣಿ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನ ಮಾಡಬೇಕು. ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದುಕೊಂಡು ಆ ತನಿಖೆಯನ್ನ ಮಾಡಬೇಕು. ಕೇವಲ ಈ ಒಂದು ಘಟನೆ ಮಾತ್ರ ಅಲ್ಲ, ಇದರ ಜೊತೆಗೆ ಬೇರೆ ಬೇರೆ ಘಟನೆಗಳು ಬೇರೆ ಬೇರೆ ಕಡೆಗಳಲ್ಲಿ ಆತ ವಿದ್ಯಾರ್ಥಿನಿಯರಿಗೆ ಒಂದು ಪೀಡಿಸಿರುವಂತಹ ಪ್ರಕರಣಗಳು ಕೂಡ ವಿಚ ಸುದ್ದಿಗಳು ಕೂಡ ಬರ್ತಾ ಇದೆ. ಇಷ್ಟು ಮಾತ್ರವಲ್ಲದೆ ಆ ವ್ಯಕ್ತಿ ಇದಕ್ಕಿಂತ ಮುಂಚೆ ಉದ್ಯೋಗ ಮಾಡ್ತಿರುವಂತಹ ಕಾಲೇಜಿನಿಂದ ಇಂತಹದ್ದೇ ಒಂದು ಮಹಿಳೆಯರಿಗೆ ಪೀಡಿಸಿರುವಂತಹ ಪ್ರಕರಣಕ್ಕೆ ಆತನನ್ನು ಅಲ್ಲಿಂದ ಉದ್ಯೋಗದಿಂದ ಕಿತ್ತೆಸೆದಿರುವಂತಹ ಸುದ್ದಿಗಳು ಹರಿದಾಡ್ತಾ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.